Hello guys, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗೋಧಿ ಹಿಟ್ಟಿನಿಂದ ಮಾಡುವಂತಹ ಈಸಿಯಾದ ಸ್ನಾಕ್ಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಮೊದಲನೇದಾಗಿ ಗೋಧಿ ಹಿಟ್ಟನ್ನು ತಗೋಬೇಕಾಗುತ್ತೆ. ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀರಾ ಸೊ ಅದರಷ್ಟು ಗೋಧಿ ಹಿಟ್ಟನ್ನು ತಗೊಂಡ್ರೆ ಆಯಿತು. ಅದಕ್ಕೆ ಓಂ ಕಾಳು ಅಥವಾ ಅಜ್ವನ್ ಅಂತ ಏನು ಕರಿತೀವಿ, ಸೊ ಅದನ್ನು ಸೇರಿಸ್ಕೋಬೇಕು. ಅದ್ರ ಜೊತೆಗೆ ಎಳ್ಳನ್ನು ಹಾಕೋಬೇಕು, ಇದರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಜೊತೆಗೆ ಖಾರದ ಪುಡಿ, 1 ಟೀ ಸ್ಪೂನ್ ಟರ್ಮೆರಿಕ್ ಪೌಡರ್, ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಸೊ ಇದನ್ನೆಲ್ಲ ಹಾಕ್ಕೊಂಡು ಬಿಸಿ ಆಯಿಲನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ಕ್ರಿಸ್ಪಿ ಕ್ರಿಸ್ಪಿ ಟೇಸ್ಟ್ ಬರುತ್ತೆ. ಸೊ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಆ ಎಣ್ಣೆಯಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡು ನಾವು ಹಿಟ್ಟನ್ನು ಸೇರಿಸ್ಕೋಬೇಕಾಗತ್ತೆ. ನೀಟಾಗಿ ಚಪಾತಿ ನಾವು ಯಾವ ಥರ ಮಾಡ್ಕೋತೀವಲ್ವ, ಸೊ ಅದೇ ಹದಕ್ಕೆ ಬರೋ ಥರ ನಾವು ಇದನ್ನು ಸೇರಿಸ್ಕೋಬೇಕು. ಸೊ ಈ ಕಡೆ ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಪ್ಯಾನ್ ಇಡ್ತಾ ಇದ್ದೀನಿ. ಲೈಕ್ ಏನಕ್ಕೆ ಅಂತಂದರೆ ಚಪಾತಿನ ನಾವು ಯಾವ ಥರ ಮಾಡ್ಕೋತೀವಲ್ವ, ಸೊ ಈ ಒಂದು ಚಪಾತಿ ಹಿಟ್ಟಿನ ಥರ ನಾವು ಇದನ್ನೇನು ಸೇರಿಸ್ಕೋತೀವಿ, ಸೊ ಆ್ಯಸ್ it is chapati ಥರ ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. Because ಅದನ್ನು ಮಾಡಿಕೊಂಡು ಒಂದು ನಿಮಿಷ ಅಥವಾ 2 ನಿಮಿಷ ನಾವು ಅದನ್ನು ಪ್ಯಾನಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಅನ್ನೋದಕ್ಕಿಂತ ನಾವು ಚಪಾತಿನ ಯಾವ ಥರ ಸುಟ್ಕೊತೀವಲ್ವ, ಸೊ ಆ ಥರ ಫ್ರೈ ಮಾಡ್ಕೋಬೇಕು. ತುಂಬ ಹೊತ್ತು ಚಪಾತಿ ಯಾವ ಥರ ಬರುತ್ತೋ ಆ ಥರ ಮಾಡೋದಕ್ಕಿಂತ 1 ನಿಮಿಷ ಅಥವಾ 2 ನಿಮಿಷಕ್ಕೆ ನಾವು ಅದನ್ನು ತೆಗೆದುಬಿಡಬೇಕು. ತೀರಾ ಜಾಸ್ತಿ ಫ್ರೈನೂ ಆಗಿರಬಾರ್ದು, ತೀರಾ ಕಡಿಮೆ ಫ್ರೈ ಕೂಡ ಆಗಿರಬಾರ್ದು. ಮೀಡಿಯಮ್ ಹದದಲ್ಲಿ ಒಂಚೂರು ಫ್ರೈ ಆದರೆ ಸಾಕು. ಸೊ ಇದನ್ನು ಹಾಕಿ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು 1 ಮಿನಿಟ್ ಅಥವಾ 1-2 ಮಿನಿಟ್ಸ್ವರೆಗೂ ಬಿಟ್ಬಿಟ್ಟು ಆಮೇಲೆ ತೆಗಿಬೇಕು. ಸೊ ನೋಡಿ, ಇವಾಗ ಈ ಥರ ಕಲರ್ ಚೇಂಜ್ ಆಗ್ತಿರುತ್ತಲ್ವ, ತುಂಬ ಹೊತ್ತು ಫ್ರೈ ಆದರೆ ಅದು ತುಂಬ ಕ್ರಿಸ್ಪಿ ಅಲ್ಲೇ ಆಗೋಗ್ಬಿಟ್ಟಿರುತ್ತೆ. ಸೊ ಆ ಥರ ನಾವು ಅದಕ್ಕೆ ಬಿಡಬಾರ್ದು, ಮೀಡಿಯಮಲ್ಲಿ ಆಗಬೇಕು. ಸೊ ಇಷ್ಟಾದರೆ ಸಾಕು. ಇವಾಗ ಅದೇ ಥರ ನಾನು ಎಷ್ಟು ತೊಗೊಂಡಿದ್ದೆ ಕ್ವಾಂಟಿಟಿ ಅದೆಲ್ಲನೂ ಈ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾವು ಅದನ್ನು ತಗೊಂಡು ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಥರ ಕಟ್ ಮಾಡ್ಕೋಬಹುದು. ಚಕ್ಲಿ ಥರ ಮಾಡ್ಕೊಳ್ತಾ ಇದ್ದೀವಲ್ವ, ಸೊ ಆ ಥರ ನಾವು ಕಟ್ ಮಾಡ್ಕೋಬೇಕು. ಸ್ಕ್ವೇರ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಆ ಥರ ಮಾಡಿಕೊಂಡು ಅದನ್ನು ನಾವು ಎಣ್ಣೆನ ಫ್ರೈ ಮಾಡಿಕೊಂಡು, ಸೊ ಎಣ್ಣೆನ ಇಟ್ಟಿದ್ದೀನಿ ನಾನು ಒಂದು ಪ್ಯಾನಲ್ಲಿ. ಸೊ ಎಣ್ಣೆನ ಹಾಕ್ಕೊಂಡು ಎಣ್ಣೆನ ಬಿಸಿ ಆದ ತಕ್ಷಣವೇ ನಾವು ಇದನ್ನು ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಫ್ರೈ ಮಾಡ್ಕೋಬೇಕಾದ್ರೆ ಕಲರ್ ಸ್ವಲ್ಪ ಚೇಂಜ್ ಆಗ್ತಿದ್ದಂತೆ ತೆಗಿಬೇಕು. ತುಂಬ ನಾವು ಫ್ರೈ ಮಾಡ್ಕೊಂಬಿಟ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ, ಕಹಿಯಾಗಿ ಟೇಸ್ಟ್ ಬರುತ್ತೆ. ಸೊ ನೀಟಾಗಿ ಒಂಚೂರು ರೆಡ್ ಕಲರ್ ಬಂದ ತಕ್ಷಣ ನಾವು ತೆಗೆದುಬಿಟ್ರೆ ಆಯಿತು. ತುಂಬ ಕ್ರಿಸ್ಪಿಯಾಗಿ evening ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಇದನ್ನು ನೀವು ಒಂದು ವಾರ ತನಕ ಕೂಡ ಮನೇಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಮತ್ತು ಎಲ್ಲಾದರೂ ಪಿಕ್ನಿಕ್ ಅಥವಾ ಟ್ರಿಪ್ಗೆ ಹೋಗಬೇಕಾದ್ರೆ ಇದನ್ನು ತೊಗೊಂಡು ಹೋಗಿ ಅಲ್ಲಿ ಕೂಡ ಎಂಜಾಯ್ ಮಾಡಿಕೊಂಡು ತಿನ್ಕೊಂಡು ಹೋಗ್ಬೋದಾಗುತ್ತೆ. ಸೊ ಏನೂ ಕೆಟ್ಟು ಹೋಗಲ್ಲ. ಸೊ ಒಂದು ವಾರದವರೆಗೂ ಕೂಡ ನಾವು ಮನೇಲಿ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೋಬಹುದು. ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗ್ತೀನಿ. Until get don't forget to subscribe my channel. Bye.